ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ದೃಶ್ಯ ಮಾಧ್ಯಮದ ಮಿತ್ರರಿಗೂ ಸ್ವಾಗತ ಬಯಸ್ತಾ, ಇವತ್ತು ನಮ್ಮ ಮೂಲ ಉದ್ದೇಶ ಏನು ಅಂತ ಅಂದರೆ, ಈ ಒಂದು ಪ್ರೆಸ್ ಮೀಟ್ ಮಾಡಿರೋದು ಕಾಂತರಾಜ್ ವರದಿಯನ್ನು ಅನುಷ್ಠಾನ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗೆ ನಮ್ಮ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೂ ಹಾಗೂ ಆಯೋಗದ ಅಧ್ಯಕ್ಷರಾದಂಥ ಜಯಪ್ರಕಾಶ್ ಹೆಗ್ಡೆ ಅವರಿಗೂ ಸಹ ನಮ್ಮ ಸಂಗೊಳ್ಳಿ ರಾಯಣ್ಣ ಕುರುಬರ ವೇದಿಕೆಯಿಂದ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಸರ್, ಇವತ್ತಿನ ಮೂಲ ಉದ್ದೇಶ, ಇವತ್ತು ವರದಿ ಸ್ವೀಕಾರ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಅದನ್ನು ಆದಷ್ಟು ಬೇಗ ಅನುಷ್ಠಾನ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಯಾಕೆ ಅಂದರೆ ನಮ್ಮ ಸಂವಿಧಾನದಲ್ಲಿ ನಮ್ಮ ಹಕ್ಕಿದೆ ಕೇಳೋಕ್ಕೆ. ಯಾಕೆಂದರೆ ನಮಗೆ ಸ್ವತಂತ್ರ ಬಂದು 77 ವರ್ಷ ಆಯಿತು. ಸ್ವಾತಂತ್ರ್ಯ ಬಂದು 77 ವರ್ಷ ಆಯಿತು, ಸಂವಿಧಾನ ಬಂದು 75 ವರ್ಷ ಆಯಿತು. ನಮ್ಮ ಸಂವಿಧಾನದಲ್ಲಿ ಏನು ಹೇಳಿದ್ದಾರೆ? ವರ್ಗರಹಿತವಾದ, ಜಾತಿರಹಿತವಾದ ಒಂದು ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಹಾಗಾಗ್ಬಿಟ್ಟು ಅದನ್ನು ಅಂಕಿಅಂಶಗಳು ಬೇಕಲ್ಲ ನಮಗೆ, ಯಾರ್ಯಾರು ಎಲ್ಲೆಲ್ಲಿದ್ದಾರೆ, ಯಾವ ರೀತಿ ಇದ್ದಾರೆ ಅಂತಂದು, ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಯಾರ್ಯಾರು ಎಲ್ಲಿದ್ದಾರೆ ಅನ್ನೋದನ್ನು ಬೇಗ ಅಂಕಿಅಂಶ ಬೇಕು ಅಂದರೆ ಈ ಒಂದು ವರದಿ ಬೇಕಿತ್ತು. ಹಾಗಾಗ್ಬಿಟ್ಟು ಮಾನ್ಯ ಸಿದ್ದರಾಮಯ್ಯನವರು ಆ ಹಿಂದೆ ಮುಖ್ಯಮಂತ್ರಿ ಆದಾಗ ಕಾಂತರಾಜ್ ಆಯೋಗ ರಚಿಸಿ ಅದನ್ನು ವರದಿ ರೆಡಿ ಮಾಡೋಕ್ಕೆ ಹೇಳಿದರು. ಇವತ್ತು ಆ ವರದಿ ಕೊಟ್ಟಿದ್ದಾರೆ. ಈಗ ಆ ವರದಿ ಬಂದಾದಮೇಲೆ ಕೆಲವು ಉಳ್ಳವ ಸಮಾಜದ ರಾಜಕೀಯ ನಾಯಕರುಗಳು ಆ ವರದಿ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಿದ್ದಾರೆ, ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ವರದಿನೇ ಸ್ವೀಕಾರ ಮಾಡೋಕ್ಕೂ ಮುಂಚೆನೇ ಸಹ ಇವರು ಆ ವರದಿ ಸರಿ ಇಲ್ಲ ಅಂತಂದು ಇವ್ರಿಗೆ ಹೆಂಗೆ ಗೊತ್ತಾಗಿರುತ್ತೆ? ಇವರೆಲ್ಲ ಬೇಕು ಅಂತ ಅಂದು ಇದನ್ನು, ಈ ವರದಿನ ಜಾರಿ ಮಾಡಬಾರ್ದು, ಅವ್ರಿಗೆ ತೊಂದರೆ ಆಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ರೀತಿ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗ್ಬಿಟ್ಟು ಆ ಹಿಂದೆ ನಮ್ಮ ಕನಕದಾಸರು ಏನು ಹೇಳಿದರು? ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯೇನು ಬಲ್ಲಿರ ಅಂತಂದು ಹೇಳಿದ್ರು. ಹಾಗೆ ಡಾಕ್ಟರ್ BR Ambedkar ಸಾಹೇಬರು 1949 ನವೆಂಬರ್ 25ನೇ ತಾರೀಕು ಕಾನ್ಸ್ಟಿಟ್ಯೂಟ್ ಅಸೆಂಬ್ಲಿಲಿ ಒಂದು ಭಾಷಣ ಮಾಡ್ತಾರೆ ಸರ್. ಅವರು ಏನಂತ ಭಾಷಣ ಮಾಡ್ತಾರೆ ಅಂತ ಅಂದರೆ, 1950 ಜನವರಿ 26ನೇ ತಾರೀಕು ನಮ್ಮ ದೇಶಕ್ಕೆ ಸಂವಿಧಾನ ಜಾರಿ ಆಗ್ತಾ ಇದೆ. ಆ ಜಾರಿ ಆದಾಗ ನಮ್ಮ ಸಂವಿಧಾನ, ನಮ್ಮ ದೇಶದಲ್ಲಿ ವೈರುಧ್ಯತೆ ಇರೋವಂಥ ದೇಶ ನಮ್ಮದು. ಹಲವಾರು ಜಾತಿಗಳಿದೆ, ಜಾತಿ ವ್ಯವಸ್ಥೆ ಇದೆ, ಹಲವಾರು ಸಂಸ್ಕೃತಿಗಳಿದ್ದಾವೆ, ಹಲವಾರು ಭಾಷೆಗಳಿದ್ದಾವೆ. ಹಾಗಾಗ್ಬಿಟ್ಟು ನಾವೆಲ್ಲರೂ ಇವರೆಲ್ಲರನ್ನು ಸಮಾನತೆಗೆ ತರಬೇಕು.
ಮೇಲ್ಜಾತಿ ಇದೆ, ಕೆಳಜಾತಿ ಇದೆ, ಅಸ್ಪೃಶ್ಯತೆ ಇದೆ, ಇವ್ರದ್ದೆಲ್ಲರಿಗೂ ಸಮಾನತೆಗೆ ತರಬೇಕು ಅಂತಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ಹೇಳಿದರು. ಅಕಸ್ಮಾತ್ ಏನಾದ್ರ ಈ ಸಮಾನತೆ ಏನಾರ ಬರ್ನಿಲ್ಲ ಅಂತ ಅಂದರೆ, ಯಾರು ಈ ತುಳಿತಕ್ಕೊಳಗಾಗಿರೋ ಜನ, ಅಸಮಾನತೆಯಿಂದ ಕೂಡಿರೋ ಜನ ನಾಳೆ ದಿವಸ ಈ ರಾಜಕೀಯ ಸೌಧನೇ ಧ್ವಂಸ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗಾಗ್ಬಿಟ್ಟು ನಾವು ಕೇಳ್ತಿರೋದೇನು, ಸಂವಿಧಾನದಲ್ಲಿ ನಮಗೆ ಸಮಾನತೆ ಬೇಕು. 75 ವರ್ಷ ಆದ್ರೂ ಯಾರೂ ಮಾಡಿಸಿಲ್ಲ. ಈಗಾರ ನಮಗೆ ಅದನ್ನು ಆಯೋಗದ ವರದಿ ತಗೊಂಡು ಅದನ್ನು ಪರಿಶೀಲನೆ ಮಾಡಿ ನಮಗೆ ಅನುಕೂಲ ಆಗುತ್ತೆ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ. ಈ ರಾಜಕಾರಣಿಗಳು, ಉಳ್ಳವ ರಾಜಕಾರಣಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ, ಮೇಲ್ವರ್ಗದ ಸಮಾಜದ ನಾಯಕರ ರಾಜಕಾರಣಿಗಳು ಈ ಏನಾರ ಇದು ವರದಿ ಜಾರಿ ಆಗ್ಬಿಟ್ರೆ ಅವ್ರಿಗೆ ತೊಂದರೆ ಆಗುತ್ತೆ. ಯಾಕೆಂದರೆ ಇವತ್ತೆಲ್ಲ ನಾವೇ ಹೈಯೆಸ್ಟ್ ಜನ ಇದ್ದೀವಿ, ನಾವೇ ಹೈಯೆಸ್ಟ್ ಇರೋದ್ರಿಂದ ಅವರಿಗೆ ಹೆಚ್ಚಾಗಿ ರಾಜಕೀಯದಲ್ಲಿ ಮೀಸಲಾತಿ ಹೋಗ್ತಾ ಇದೆ. ಇವತ್ತೇನಾರ ನಮ್ಮ ಅಹಿಂದ ವರ್ಗದವರೆಲ್ಲ ಜಾಸ್ತಿ ಬಂದ್ಬಿಟ್ರೆ ಅವರು ಜಾಸ್ತಿ ನಾಳೆ ದಿವಸ ರಾಜಕಾರಣದಲ್ಲಿ ಮುಂದೆ ಬರ್ತಾರೆ. ಹಾಗಾಗ್ಬಿಟ್ಟು ಅದನ್ನು ತಡೆ ಹಿಡಿಯೋಕ್ಕೋಸ್ಕರ ಇವರೇ ನಮ್ಮನ್ನು ಆಳಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ನಾವು ಅದನ್ನು ಖಂಡಿಸ್ತೀವಿ. ಹಾಗಾಗ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಅದನ್ನು ಜಾರಿ ಮಾಡಬೇಕು. ಯಾವುದೇ ಒಂದು ಒತ್ತಡಕ್ಕೆ ಮಣಿದಲ್ಲೇ ಅದನ್ನು ಜಾರಿ ಮಾಡಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಇಡೀ ನಮ್ಮ ಅಹಿಂದ ವರ್ಗ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಡ್ತಾಯಿದ್ದೀವಿ. ನಮ್ಮಲ್ಲಿ ನಂಬಿಕೆ ಇದೆ ಸಿದ್ದರಾಮಯ್ಯವ್ರ ಬಗ್ಗೆ, ಅವ್ರು ಮಾಡ್ತಾರೆ ಅಂತ ಅಂದು, ಅವ್ರು ಮಾಡಬೇಕು ಅಂತಲೂ ಸಹ ನಾವು ಮನವಿ ಮಾಡ್ಕೊಂಡು ಕೇಳ್ಕೊತಾ ಇದ್ದೀವಿ ಸರ್. ಈಗ ನಾವು ಜಿಲ್ಲಾ ಸಂಗೊಳ್ಳಿ ರಾಯಣ್ಣ ಕುರುಬರ ವೇದಿಕೆಯಿಂದ ನಾವು ಈ ಕಾಂತರಾಜ್ ವರದಿ ಆಯೋಗವನ್ನು ಕೂಡಲೇ ಅದನ್ನು ಬಿಡುಗಡೆ ಮಾಡಿ ಅದು ಅನುಷ್ಠಾನಕ್ಕೆ ತರಬೇಕು. ನಾವು ಹಲವಾರು ಹೋರಾಟಗಳು ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಹಿಂದಿನಿಂದನೂ ಸಹ ನಾವು ಈ ಒಂದು ಹಿಂದುಳಿದ ವರ್ಗದ ಬಗ್ಗೆ ನಾವು ಹಲವಾರು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಹಾಗಾಗ್ಬಿಟ್ಟು ಈಗಲೂ ಸಹ ಇದು ನಮಗೆ ಅನುಕೂಲ ಆಗುತ್ತೆ. ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ, ಇವರಿಗೆಲ್ಲರಿಗೂ ಸಹ ಅನುಕೂಲ ಆಗುತ್ತೆ. ಹಾಗಾಗ್ಬಿಟ್ಟು ಈ ಒಂದು ಕಾಂತರಾಜ್ ಆಯೋಗವನ್ನು ಕೂಡಲೇ ಅನುಷ್ಠಾನ ಮಾಡಬೇಕು ಅಂತ ಅಂದು ನಾವು ಸಂಗೊಳ್ಳಿ ರಾಯಣ್ಣ ಕುರುಬರ ವೇದಿಕೆಯಿಂದ ವಿನಂತಿ ಮಾಡ್ಕೋತಾ ಇದ್ದೀವಿ. ಸಂಗೊಳ್ಳಿ ರಾಯಣ್ಣ ಕುರುಬರ ವೇದಿಕೆಯ ಅಧ್ಯಕ್ಷರು ರಾಮಕೃಷ್ಣ ಮೂಡ್ಲಿ.